Hi friends, ಇವತ್ತು ನನ್ನ ಮಕ್ಕಳ ಸ್ಕೂಲ್ ಹತ್ರ ರಂಗೋಲಿ ಕಾಂಪಿಟೇಷನ್ ನಡೆದಿದೆ. ಸೊ ನಾನು ಬರೋಕ್ಕಾಗಿಲ್ಲ, ಡ್ಯೂಟಿಗೆ ಲೀವ್ ಹಾಕಿ ತುಂಬ ಲೀವ್ಗಳಾಗ್ಬಿಟ್ಟಿದೆ ಅಂತ ನಾನೇ ಹಾಕಿಲ್ಲ. ಸೊ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ನೋಡಿ ಪೇರೆಂಟ್ಸ್. ಸಂಕ್ರಾಂತಿ ಫೆಸ್ಟಿವಲ್ ಇದು, ತುಂಬ ಚೆನ್ನಾಗಿ ಹಾಕಿದ್ದಾರೆ ನೋಡಿ. ಸೊ ಪೇರೆಂಟ್ಸ್ಗೆ ಫಾದರ್ ಬಂದುಬಿಟ್ಟು ವಿತೌಟ್ ಫೈರ್ ಕುಕ್ಕಿಂಗ್ ಇತ್ತು, ಮದರ್ಸ್ ಬಂದುಬಿಟ್ಟು ರಂಗೋಲಿ ಕಾಂಪಿಟೇಷನ್ ಇತ್ತು. ಸೊ ಮದರ್ ಗ್ರ್ಯಾಂಡ್ ಫಾದರ್ಗೆ ಫ್ಯಾಷನ್ ಶೋ ಇತ್ತು. ಸೊ ನಾವು ಇವತ್ತು ಬರಲಿಲ್ಲ. ಸೊ ನೋಡಿ ಯಾವ್ಯಾವ ಥರ ಮಾಡಿದ್ದಾರೆ ಅಂತ. ಸೊ ಈಗ ಪಿಕಪ್ಗೆ ಅಂತ ಬಂದಿದ್ದೆ. ಸೊ ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಬೇಡ ಅಂತ ಮಾಡಿದೆ. ತುಂಬ ಚೆನ್ನಾಗಿ ಹಾಕಿದ್ದಾರಲ್ಲ ನೋಡಿ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. Ma'am, Priyanka ma'am, hi.
Hello ma'am, ಯಾಕೆ ಮಾಡಲಿಲ್ಲ ನೀವು?
Hi,
ಏನಕ್ಕೆ ma'am?
nice looking sari. Daily ಡ್ರೆಸ್ಸಲ್ಲಿ ನೋಡಿ ನೋಡಿ ನಮ್ಗೆ ಸ್ಯಾರಿಯಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿರ್ತೀರ.
Ma'am, YouTube channel.
Ma'am already subscribe ಆಗಿದ್ದಾರೆ.
Hi, see mehndi.
Nice looking. Wow, mehndi,
See mehndi, Sankranti celebration.
yeah, very nice ma'am.
Very nice.
Wash ಮಾಡ್ಕೊಂಡ್ಬಿಟ್ಟಿದ್ದೀರಾ, thank you.
ನೀವು ಪಾರ್ಟಿಸಿಪೇಟ್ ಮಾಡಿದಿರಾ, ಯಾಕೆ ಬರ್ಲಿಲ್ಲ ಇವತ್ತು?
ನೀವು ಮಾಡಿದ್ದೀರಲ್ಲ, ಅದನ್ನು ನಿಮ್ಮನ್ನು ಒಂದು ಲಾಸ್ಟಲ್ಲಿ ಒಂದ್ಸರಿ ಲುಕ್ ಮಾಡೋಣ ಅಂತ. ಡ್ಯೂಟಿಗೆ ತುಂಬ ಲೀವ್ ಆಗಿಬಿಟ್ಟಿದೆ
ತಗೊಳ್ಳಿ ಎಲ್ಲ ರಂಗೋಲಿ.
ನೋಡಿ ಯಾವ್ಯಾವ ಥರ ಮಾಡಿಟ್ಟಿದ್ದೀರ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನೇ ಮಿಸ್ಸಿಂಗ್ ಇಲ್ಲಿ. ನೋಡಿ ಇಲ್ಲಿ ಸಂಕ್ರಾಂತಿ ಫೆಸ್ಟಿವಲ್ಗೆ ಅಂತ ಇದು ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಫೈರ್ ಹಾಕ್ಬಿಟ್ಟು ಇವಾಗ ಪೊಂಗಲ್ ಮಾಡ್ತೀರಾ?
ಕೊಟ್ರೆ ಮ್ಯಾಮ್ ಇದು
ಇಲ್ಲ ಇಲ್ಲ, ಪೊಂಗಲ್ಲ?
ಪೊಂಗಲ್ಲು ಮತ್ತೆ
ಹಾಂ, ಪೊಂಗಲ್ ಮಾಡ್ತಾರೆ, ರೆಡಿ ಮಾಡಿಟ್ಟಿದ್ದಾರೆಲ್ಲ. ಆಂಟಿ ಪೊಂಗಲ್ ಪಾತ್ರೆ ರೆಡಿ ಮಾಡ್ತಾ ಇದ್ದಾರೆ.
No, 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 you should not do all these things.
ma'am ಇಲ್ಲಿ ನೋಡಿ, nice looking
ಚಲೋ ಚಲೋ ಚಲೋ.
babies. Hi, smile ಮಾಡ್ತಾ ಇದೆ ನಮ್ಮ ಬೇಬಿ. ನಮ್ಮ ಕ್ರಿಶ್ ಬೇಬೀಸ್ ವೆಯ್ಟ್ ಆಗಿ ಬ್ಯಾಗು. ಕ್ರಿಶು ಚೋಟಾ ಫ್ರೆಂಡಾ? ಹಾಯ್. ಅನ್ನಪೂರ್ಣ ಮ್ಯಾಮ್ ಎಲ್ಲಿ? ನಿಮ್ಮ Annapurna ma'am?
ಅವ್ರು ಶಾರ್ಟ್ ಬ್ರೇಕ್ ಅಲ್ಲೇ ಮನೆಗೆ ಹೋಗ್ಬಿಟ್ಟಿದ್ದಾರೆ.
Hi children's happy. ನಿಮಗೆ ಪೊಂಗಲ್ ಮಾಡ್ತಿದ್ದೀರಾ, ತಿಂದ್ಬಿಟ್ಟು ಹೋಗಿ.
ಈಗ ಒಲೆ ಹಚ್ಚಿ ಪ್ರಾರಂಭ ಮಾಡ್ತಾ ಇದ್ದಾರೆ ಪ್ರಿನ್ಸಿಪಲ್ ಮ್ಯಾಮ್ಸು, ಟೀಚರ್ಸ್.
ಮಮ್ಮಿ, ಆ ಕಡೆ ಇರೋರು PP1.
I know.
How you know?
Video ಮಾಡ್ಕೊಂತಿದ್ದೀರಾ? ಆಮೇಲೆ ಮತ್ತೆ ಮಾಡ್ತೀರಾ?
Yeah. Pongal ಅನ್ನೋ ಪೊಂಗಲ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಪಾಗಲ್.
ಪಾಗಲ್. ಏ ಬಂದಿಲ್ಲ ಅಲ್ಲಿ, ಅಷ್ಟೇ ಮಿಸ್ ಆಗಿರೋದು.
ಓಕೆ ಮ್ಯಾಮ್, ನಿಂತ್ಕೊಳ್ಳಿ.
ಅಲ್ಲಿ ಮೆನ್ಷನ್ ಆಗಿದೆ ಮಕ್ಕಳ ಹೆಸರು.
ಮ್ಯಾಮ್ ನಿಂತ್ಕೊಳ್ಳಿ. ಎಲ್ಲಾದ್ರು ನೀವು ಯಾವ ರಂಗೋಲಿ ಹಾಕಿದ್ದೀರ ಅಲ್ಲೇ ನಿಂತ್ಕೊಳ್ಳಿ.
ಇಲ್ಲ, ರಂಗೋಲಿ ಬೇಡ. YouTube channel.
Nice. ಸ್ಯಾರಿಯಲ್ಲಿ very look. Okay. ಹಾಂ,
ಮ್ಯಾಮ್, ಇನ್ನೊಂಚೂರು ಒಳಗೊಳಗೆ ಇಡ್ಬೇಕಿತ್ತು.
ಹೌದು.
ಬೆಲ್ಲಲ್ಲಿ ದೂಡ್ಬಿಡಿ. ಇಲ್ಲ, ತುಂಬಾ ಹಿಂದೆ ದೂಡ್ಬೇಡಿ ಮ್ಯಾಮ್, ಚೌಕ್ನ ಹಿಂದೆ ದೂಡ್ಬೇಡಿ.
ಅಲ್ಲ, ಅದು ದೊಡ್ಡ ಸೌದೆ ಆಗಿದೆಯಲ್ಲ, ಉರಿಯುತ್ತಾ? ಚಿಕ್ಕ ಚಿಕ್ಕದು ಹಾಕ್ಬೇಕಿತ್ತೇನೋ.
ಇಲ್ಲ ಇಲ್ಲ,
ಮ್ಯಾಮ್, ಅಶ್ವಿನಿ ಮ್ಯಾಮ್, ಈ ಕಡೆ ಸ್ವಲ್ಪ ತಿರ್ಕೊಳ್ಳಿ ಮ್ಯಾಮ್.
ಸೀರೆ ಹುಷಾರು.
ಇಬ್ಬರೇ ನೋಡಿ ಈ ಕಡೆ ಒಂದ್ಸಲಿ.
ಮ್ಯಾಮ್, ಚಿಕ್ಕ ಚಿಕ್ಕದು ಹಾಕ್ಕೊಳ್ಳಿ ಸ್ವಲ್ಪ, ಬೇಗ ಉರಿಯುತ್ತೆ. ಚಿಕ್ಕದು.
ಅಶ್ವಿನಿ.
ಆಯ್ತು. ಮ್ಯಾಮ್ಸ್ ಫುಲ್ಲು ಬ್ಯುಸಿ. ಇಲ್ಲಿ ಸ್ವಲ್ಪ ಜನ ನಿಂತ್ಕೊಂಡಿದ್ದಾರೆ, ಹಾಗೆ ಸ್ವಲ್ಪ ಜನ ಕುಕ್ ಮಾಡ್ತಾ ಇದ್ದಾರೆ. ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ತುಂಬ ಕಷ್ಟಪಡ್ತಾ ಇದ್ದಾರೆ. ಓಕೆ, ಇವ್ರದ್ದೆಲ್ಲ ಆಗೋಷ್ಟ್ರಲ್ಲಿ ಲೇಟ್ ಅನಿಸುತ್ತೆ, ಹೋಗೋಣ. ಸೊ ಮುಗೀತು, ಅವರು ಕುಕ್ಕಿಂಗ್ ಮಾಡೋದು ತುಂಬ ಲೇಟ್ ಆಗುತ್ತೆ. ಸೊ ನಾವು ಹೋಗೋಣ ಮನೆಗೆ. ನೈಸ್. ಸೊ ಮಕ್ಕಳಿಗೆ ಎಲ್ಲ ರೀತಿ ಎಲ್ಲ ಶಾಸ್ತ್ರ ಸಂಪ್ರದಾಯಗಳು ತಿಳಿಬೇಕು, ಯಾವ್ಯಾವ ಹಬ್ಬ ಯಾವ ರೀತಿ ಮಾಡಬೇಕು ಅಂತ ಮಕ್ಕಳಿಗೆ ತಿಳಿಸೋ ಪ್ರಯತ್ನ ಈ ಟೀಚರ್ಸ್ಗಳು, ಪ್ರಿನ್ಸಿಪಲ್ ಮ್ಯಾಮ್ಗಳದ್ದಾಗಿರುತ್ತೆ. ಸೊ ಎಲ್ಲ ಫೆಸ್ಟಿವಲ್ಲು ಸೆಲೆಬ್ರೇಟ್ ಮಾಡ್ತಾರೆ. ಹ್ಯಾಟ್ಸ್ ಆಫ್ ಮ್ಯಾಮ್ಗಳಿಗೆ ಎಲ್ಲರಿಗೂ.